ಕಾಳಜಿ ಕೇಂದ್ರ ಎಂದು ಬೋರ್ಡ್ ಹಾಕಿಕೊಂಡರೆ ಯಾರೂ ಬರುವುದಿಲ್ಲ. ಅಲ್ಲಿ ತಯಾರಿ ಮಾಡಿಕೊಂಡಾಗ ಮಾತ್ರ ನಿರಾಶ್ರಿತರು ಬರಲು ಸಾಧ್ಯ ಎಂದು ಶಾಸಕ ಅನಿಲ್ ಚಿಕ್ಕಮಾದು ತಿಳಿಸಿದರು. ತಾಲೂಕಿನ ಡಿಬಿಕುಪ್ಪೆ ಗ್ರಾಮದಲ್ಲಿನ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಿರಾಶ್ರಿತರಿಗಾಗಿ ಕಾಳಜಿ ಕೇಂದ್ರವನ್ನು ತೆರೆಯಲಾಗಿದೆ. ಅದನ್ನು ವೀಕ್ಷಿಸಲು ಬಂದಾಗ ಇಲ್ಲಿ ಚಾಪೆ ಇಲ್ಲ, ದಿಂಬಿಲ್ಲ, ರಗ್ಗಿಲ್ಲ, ನೀರಿಲ್ಲ, ಲೋಟವಿಲ್ಲ. ಹೀಗಿದ್ದಾಗ ಕಾಳಜಿ ಕೇಂದ್ರ ಎಂದು ಹೇಗೆ ಹೇಳುವುದು? ಇಲ್ಲಿನ ಸಿಬ್ಬಂದಿಗಳು ಕೊಠಡಿಯನ್ನು ತೆರೆದರೆ ಮಾತ್ರ ಕಾಳಜಿ ಕೇಂದ್ರ ಎಂದು ಅಂದುಕೊಂಡಿದ್ದೀರಾ ಎಂದು ಅಧಿಕಾರಿಗಳನ್ನು ಪ್ರಶ್ನಿಸಿದರು. ಇನ್ನೆರಡು ದಿನಗಳಲ್ಲಿ ಕಾಳಜಿ ಕೇಂದ್ರದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸದಿದ್ದಲ್ಲಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು, ಕ್ರಮ ಕೈಗೊಳ್ಳುವಂತೆ ಅವರಿಗೆ ಸೂಚಿಸಲಾಗುವುದು ಎಂದು ಅಧಿಕಾರಿಗಳಿಗೆ ಎಚ್ಚರಿಸಿದರು. ಇದೇ ವೇಳೆ ಮಳೆಗೆ ಮುಳುಗಡೆಯಾಗಿದ್ದ ಮನೆಗಳಿಗೆ ಭೇಟಿ ನೀಡಿ ವೀಕ್ಷಣೆ ನಡೆಸಿದರು. ಈ ವೇಳೆ ತಹಸೀಲ್ದಾರ್ ಶ್ರೀನಿವಾಸ್, ಇಒ ಧರಣೇಶ್, ಎಸಿಎಫ್ ರಂಗಸ್ವಾಮಿ, ಆರ್ಎಫ್ಒ ಮಧು, ನೀರಾವರಿ ಅಧಿಕಾರಿ ಇಇ ಚಂದ್ರಶೇಖರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತು ಅವ್ರನ್ನ ಕೊಡಬೇಕು. ಮತ್ತು ಏನೇನು ರೋಡ್ಗಳು ಹಾಳಾಗೈತೆ, ಮತ್ತು ಸ್ಕೂಲ್ ಬಿಲ್ಡಿಂಗ್ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ನಿಮ್ಮದು ಸಂಬಂಧಪಟ್ಟಂತೆ ಕೆಬಿ ಡಿಪಾರ್ಟ್ಮೆಂಟ್ ಏನಾಗಬೇಕು ಸರ್ಕಾರದಿಂದ, ಈ ಮಳೆಯಿಂದ ಏನಾದ್ರು ಕಂಬಗಳು ಅನಾಹುತ ಇರ್ಬೋದು, ಇಲ್ಲ ಹಳೆ ವೈರಿಂಗ್ಗಳಿರ್ಬೋದು, ಇದನ್ನೆಲ್ಲನೂ ಕೂಡ ಸರ್ಕಾರಕ್ಕೆ ತಾಜು ತಪ್ಪು. ಯಾಕಂದರೆ ಮಳೆ ಇರೋ ಕಾರಣದಿಂದ ನೀವು ಯಾರೂ ಭೇಟಿ ಮಾಡೋಕ್ಕಾಗಿರಲಿಲ್ಲ ಕೆಲವೊಂದು ಪ್ರದೇಶ. ನಮ್ಮ ಕೃಷಿ ಇಲಾಖೆಯವರು ಜಯರಾಮ್ ಅವರು, ತಾವು ಏನೇನಾಗೈತೆ ಎಲ್ಲನೂ ಕೂಡ ರಿಪೋರ್ಟ್ ಮಾಡ್ಬೇಕು ಸರ್ಕಾರಕ್ಕೆ. ಈಗ ಡಿಸಿ ಅವ್ರು ಕೇಳೋರೆ ನಾಳೆ ಎಲ್ಲರನ್ನೂ ಕೂಡ. ತಾವು ತೋಟಗಾರಿಕೆ ಇಲಾಖೆಯವ್ರದ್ದು ಮಾಡಬೇಕು. ನೀವು ಯಾವುದೇ ರೀತಿ ತೊಂದರೆಗಳು ಕೊಡಬೇಡಿ ಕುಡಿಯೋ ನೀರಿಗೆ.
ಇಲ್ಲ ಸರ್.
ಈ ರೀತಿ ನಮ್ಮ ತಾಲೂಕಲ್ಲಿ ಅನಾಹುತಗಳು ಆಗಬಾರ್ದು. ಹೆಂಗೆ ಸಿಗಾಕೊಂಡು ಅಂತ ಟಿವಿಲಿ ಬರಬಾರ್ದು, ಮಳೆ ಜಾಸ್ತಿ ಆಯಿತು, ಈ ರೀತಿ ಹಿಂಗೆ ಬಿಟ್ಬಿಟ್ಟು ಹೋದ್ರು, ತಾಲೂಕು ಆಡಳಿತ ಯಾವುದೇ ರೀತಿ ತಲೆ ಕೆಡಿಸ್ಕೊಂಡಿಲ್ಲ ಅಂತ ಬರಬಾರ್ದು. ನಾನು ನಿಮಗೆ ಮುಂಚೆನೇ ಸೂಚನೆ ಕೊಡ್ತಾಯಿದ್ದೀನಿ, ನಿನ್ನೆ ಮಳೆ ಬಂದಿದ್ದಕ್ಕೆ ಕಾಳಜಿ ಕೇಂದ್ರದಲ್ಲಿ ನೀಟಾಗಿ ವ್ಯವಸ್ಥೆ ಆಗಿರಬೇಕು. ಇವತ್ತೇ ಎಲ್ಲ ಪರ್ಚೇಸ್ ಮಾಡೋಕ್ಕೆ ನೀವು ಏನು ನಮ್ಮ SDRF guidelines ಪ್ರಕಾರ, ನಾಮ್ಸ್ ಪ್ರಕಾರ ಏನು ಅನುದಾನಗಳನ್ನ ಕೊಡ್ತಾರೆ, ಅನುದಾನವನ್ನು ಯಾರ್ಯಾರ್ದು ಮನೆ ಹಾನಿಯಾಗಿದೆ ಅವ್ರಿಗೆ ಕೊಡಿ. ಮತ್ತು ತುರ್ತು ಪರಿಸ್ಥಿತಿ ನಿಧಿಯಲ್ಲಿ ನೀವು ಅನುದಾನವನ್ನು ತೆಗೆದು ಅವ್ರಿಗೆ ದಿಂಬಿರ್ಬೋದು, ಬೆಡ್ಶೀಟ್ ಇರ್ಬೋದು, ಮೂಲಭೂತ ಸೌಕರ್ಯಗಳನ್ನ ಇರ್ಬೋದು, ಅದನ್ನು ಒದಗಿಸಿ ನಂತರ ಕಾಳಜಿ ಕೇಂದ್ರಕ್ಕೆ ಬರ್ತಾರೆ. ಯಾಕಂದರೆ ಇನ್ನು ಆಗಸ್ಟ್ ತಿಂಗಳಲ್ಲೂ ಕೂಡ ಮಳೆ ಬರ್ತಕ್ಕಂಥ ಸಾಧ್ಯತೆ ಇದೆ. ನಾವು ಮುಂಜಾಗ್ರತೆಯಾಗಿ ನಾವು ಜವಾಬ್ದಾರಿಗಳನ್ನ ತಗೊಂಡ್ರೆ ನಮ್ಮ ನಮ್ಮ ಇಲಾಖೆಯವರು ಕೆಲಸ ಮಾಡೋಕ್ಕೆ ಈಸಿ ಆಗ್ತದೆ.